ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಸುಮಾರು ಹತ್ತು ವರ್ಷಗಳಿಂದ ಬಡಗಿ ನೌಕರರಿಗೆ ನಿವೇಶನ ಕಟ್ಟಿಸಿಕೊಡಬೇಕೆಂದು ಹೋರಾಟ ನಡೆಸುತ್ತಿದ್ದೇವೆ ಸರ್ಕಾರ ಕಾಳಜಿ ಇಲ್ಲದಂತೆ ವರ್ತಿಸುತ್ತಿದ್ದಾರೆ ಹಾ ನಮಸ್ಕಾರ ಏನಿಲ್ಲ ನಾನು ಜಾಕಿ ಹುಸೇನ್ ಚಿತ್ರದುರ್ಗ ಜಿಲ್ಲಾ ಬಡ್ಗಿ ಕೆಲಸಗಾರ ಕ್ಷೇಮ ಸಂಘದ ಅಧ್ಯಕ್ಷ ನಾನು ಹತ್ತಕ್ಕರೆ ಹದಿನೆಂಟು ಗುಂಟೆ ನಾವು ಖರೀದಿ ಮಾಡಿದ್ವಿ ಅಂತ ಹಂತ ದುಡ್ಡು ಕೊಟ್ಟಿ ನಾವು ಖರೀದಿ ಮಾಡಿದ್ವಿ ಖರೀದಿ ಮಾಡಿ ನಗರಸಭೆ ಆಯುಕ್ತರೇಷನ್ ಮಾಡಿದೆ ರಾಜೀವ್ ಗಾಂಧಿ ಸ್ಕೀಮ್ನಾಗೆ ಮನೆ ಕಟ್ಕೊಡ್ತೀವಿ ಅಂತ ಹೇಳಿದ್ರು ಅದರಿಂದ ನಾವು ಖುದ್ದಾಗಿ ಜಮೀನು ಕೊಟ್ಟಿದ್ವಿ ನಾನ್ನೂರ ಹದಿನೆಂಟು ಜನಕ್ಕೆ ಎಕರೆ ಹದಿನೆಂಟು ಗುಂಟೆ ಎರಡು ಸಾವಿರದ ಹತ್ತಕ್ಕೆ ನಾವು ರಿಜಿಸ್ಟೇಷನ್ ಮಾಡಿದ್ವಿ ನಗರಸಭೆಗೆ ಇವರು ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ ಹೇಳಿ ಕಾಯ್ತಿದ್ವಿ ನಮ್ಮ ಬಡವರು ಕೊಟ್ರ ದುಡ್ಡು ಹಣ ಅವರು ಅವ್ರಿಗೆ ನಾವು ಮನೆ ಕಟ್ಕೊಡ್ಬೇಕು ಆಶ್ವಾಸನೆ ಕೊಟ್ಟು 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 ಸಾಕಾಗ್ಬಿಡ್ತಾರೆ ಸಾಕಾಗ್ಬಿಟೈತೆ ನಮಗೆ ನಾವು ಏನೈತೆ ಅಂದ್ರೆ ನಾವು ಜಲ್ದಿ ಮನೆ ಕೊಟ್ಟು ಬಾಡಿಗೆ ದಿನಾ ದಿನ ದಿನ ಜಾಸ್ತಿ ಆಗ್ತಿದಾವೆ ಬಹಳ ಬಡವರಿ ಎಲ್ಲ ಜಾತಿ ಎಲ್ಲಾ ಕುಶಲ ಕಾರ್ಮಿಕರು ಎಲ್ಲಾ ಕುಶಲ ಕಾರ್ಮಿಕರು ನಾವು ಅಂತ ಅಂತ ದುಡ್ಡು ಖರೀದಿ ಮಾಡಿ ನಾವು ಜಮೀನ ರೀಸೇಜ್ ಮಾಡಿದ್ವಿ ರಾಜೀವ್ ಗಾಂಧಿ ಸ್ಕೀಮ್ನಾಗೆ ಮನೆ ಕಟ್ಕೊಡ್ತೀವಿ ಅಂತ ನಂಬಿದ್ದೀವಿ ನಾವು ಅರ್ಧ ಬಾರ ಸರ್ಕಾರಕ್ಕೆ ಸರ್ಕಾರ ಮಾಡೋದ್ ಕೆಲಸ ನಾವು ಮಾಡಿದ್ವಿ ಜಿಲ್ಲಾ ಬಡ್ಗೆ ಕೆಲಸಗಾರ ಸೇಮ್ ಸಂಘ ಮಾಡೈತೆ ಅರ್ಧ ಕೆಲಸ ಏನು ಮಾಡಿತ್ತು ಅಂದ್ರೆ ಎಕರೆ ಹದಿನೆಂಟು ಗಂಟೆ ಖರೀದಿ ಮಾಡಿಕೊಟ್ಟಿದ್ವಿ ನಾವು ನೀವು ಮಾಡಿಕೊಡ್ಬೇಕು ನಮಗೆ ಮನೆ ಕಟ್ಕೊಡ್ಬೇಕು ರಾಜೀವ್ ಗಾಂಧಿ ಸ್ಕೂಲ್ ರಾಜೀವ್ ಗಾಂಧಿ ಸ್ಕೂಲ್ ಪಪ್ಪಿಯವರು ನಮ್ಮ ಎಮ್ ಎಲ್ ಎ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅವರೆಲ್ಲ ಪೂರ್ತಿ ನಮಗೆ ಬೆಂಬಲ ಕೊಟ್ಟಿದ್ದಾರೆ ನಮ್ಮ ಜಮೀನಿಗೆ ಎಲ್ಲ ಮೀಟಿಂಗ್ ಮಾಡಿದ್ರು ನಗರಸಭೆಯಲ್ಲಿ ಆಮೇಲೆ ಸಂತೋಷ್ ಲಾಡ್ ಅವರು ಬಹಳ ಸಂತೋಷದಿಂದ ನಾವು ಒಪ್ಕೊಂಡಿದ್ದಾರೆ ಆಮೇಲೆ ಜಮೀನು ಅಮ್ಮದು ನಾಲ್ಕು ಸಿಟಿ ಸಿಕ್ಕಿದ್ದಾರೆ ಅವರೂ ನಮಗೆ ಭಾಳ ಭರವಸೆ ಕೊಟ್ಟಿದ್ದಾರೆ ಜಲ್ದಿ ಮಾಡಿದರೆ ಭಾಳ ಅನುಕೂಲ ಆಗ್ತದೆ